ನಮಸ್ಕಾರ. ನಮ್ಮ ಇಂದಿನ ವಿಷಯ ಸೋಜಿಗದ ನಡವಳಿಕೆಯ pulsar. ಈ ವಿಶ್ವ ಮತ್ತು ಅದರ ನಿಯಮಗಳು ಮನುಷ್ಯನನ್ನ ಸದಾ ಮೂಕವಿಸ್ಮಿತನಾಗಿ ಮಾಡಿದ್ದಾವೆ. ಏನನ್ನು ಅರಿತು ತೃಪ್ತಿ ಪಡುವಷ್ಟರಲ್ಲೇ ಇನ್ನೊಂದು ಮತ್ತೊಂದು ನೈಸರ್ಗಿಕ ವಿದ್ಯಮಾನ ಎದುರಾಗಿ ಇನ್ನೂ ಅರಿಯದಿರುವ ಸಂಗತಿಗಳು ಮನುಷ್ಯ ಸದಾ ಹುಡುಕಾಟದಲ್ಲಿರುವಂತೆ ಮಾಡ್ತವೆ. ಇದಕ್ಕೆ ಇತ್ತೀಚಿನ ಉದಾಹರಣೆ ಅಂತ ಹೇಳಿದ್ರೆ, ಕಳೆದ ತಿಂಗಳು ಆಸ್ಟ್ರೇಲಿಯಾದ ರೇಡಿಯೋ ದೂರದರ್ಶಕಕ್ಕೆ ಎದುರಾದಂತಹ ಒಂದು ಅಪರೂಪವಾದ ಅಂತರಿಕ್ಷದ ಘಟನೆ. ಭಾರೀ ಗಾತ್ರದ ತಾರೆಯಲ್ಲಿರುವ ವಸ್ತು ಎಲ್ಲವೂ ಉರಿದು ಸಿಡಿದು ಸೂಪರ್ನೋವಾ ಉಂಟಾದಾಗ ಅದರ ದ್ರವ್ಯದ ಗುರುತ್ವ ಭಾರೀ ಪ್ರಮಾಣದಲ್ಲಿ ಹೆಚ್ಚುತ್ತೆ, ಅಂದರೆ ಗ್ರಾವಿಟಿ ಹೆಚ್ಚುತ್ತೆ. ಆಗ ತಾರೆಯ ದ್ರವ್ಯದಲ್ಲಿರುವ ಎಲೆಕ್ಟ್ರಾನ್ಗಳು ನ್ಯೂಟ್ರಾನ್ ಇರುವ ಬೀಜದೊಳಕ್ಕೆ ತಳ್ಳಲ್ಪಡ್ತವೆ. ಆಗ ಪರಮಾಣುವಿನ ಬೀಜದಲ್ಲಿ ಇರುವ ಉಪ ಪರಮಾಣುಕ ಕಣಗಳು ಕೂಡ ಸೇರ್ಕೊಳ್ತವೆ. ಇದರಿಂದ ತಾರೆ ಗಾತ್ರದಲ್ಲಿ ಲಕ್ಷಾಂತರ ಪಟ್ಟು ಕುಸಿದು ಕೆಲವೇ ಕಿಲೋಮೀಟರ್ ವ್ಯಾಸದ ಬಿಳಿ ಕುಬ್ಜ ಅಂದ್ರೆ ವೈಟ್ ಡ್ವಾರ್ಫ್ ತಾರೆಯಾಗಿ ಬದಲಾಗುತ್ತೆ. ಇಂತಹ ತಾರೆಗಳು ಭಾರೀ ಕಾಂತವಲಯವನ್ನ ಅಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಹೊಂದಿರ್ತವೆ. ಇದು ಭೂಮಿಯ ಕಾಂತಕ್ಷೇತ್ರಕ್ಕಿಂತಲೂ ಸಾವಿರಾರು ಪಟ್ಟು ಪ್ರಬಲ ಆಗಿರುತ್ತೆ. ಇಂತಹ ತಾರೆಗಳಲ್ಲಿ ಸಾಮಾನ್ಯವಾಗಿ ಕಾಂತಕ್ಷೇತ್ರ ಅಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಅಕ್ಷ ಮತ್ತು ಅವು ಗಿರಿಕಿ ಹೊಡಿತಕ್ಕಂಥ ಅಂದ್ರೆ ಸ್ಪಿನ್ನಿಂಗ್ ಅಕ್ಷಗಳು ಒಂದೇ ಸಾಲಿನಲ್ಲಿರದೆ ಸ್ವಲ್ಪ ಓರೆಯಾಗಿರ್ತವೆ. ಈ ತಾರೆಗಳು ತಮ್ಮ ಅಕ್ಷದ ಮೇಲೆ ಬಹಳ ವೇಗವಾಗಿ ಗಿರಿಕೆ ಹೊಡಿತಾ ಇರ್ತವೆ. ಹೀಗೆ ಗಿರಿಕೆ ಹೊಡೆಯುವ ತಾರೆಗಳು ನಿರ್ದಿಷ್ಟ ಕಾಲಾವಧಿಯ ಅಲೆಗಳನ್ನ ಹೊಮ್ಮಿಸ್ತವೆ. ಈ ಅಲೆಗಳಲ್ಲಿ ರೇಡಿಯೋ, ಗಾಮಾ, ಎಕ್ಸ್ರೇ ಸೇರಿದಂತೆ ಹಲವು ತರಂಗಾಂತರಗಳ ವಿಕಿರಣಗಳು ಅಂದ್ರೆ ರೇಡಿಯೇಷನ್ಸ್ ಇರ್ತವೆ. ಇಂತಹ ತಾರೆಗಳನ್ನ pulsar ಅಂದ್ರೆ ಪಲ್ಸೇಟಿಂಗ್ ಸ್ಟಾರ್ಸ್, ಮಿಡಿಯುವ ತಾರೆಗಳಂತ ಕರೀತಾರೆ. ಗಿರಿಕಿ ಹೊಡೆಯುತ್ತಿರುವ ಈ ತಾರೆಗಳ ಅಕ್ಷ ಭೂಮಿಯ ಕಡೆ ತಿರುಗಿದಾಗ ಅವುಗಳಿಂದ ಚಿಮ್ಮಿಸಲ್ಪಟ್ಟ ವಿಕಿರಣಗಳನ್ನ ಭೂಮಿಯಿಂದ ಗುರುತಿಸಿ ಅಳೆಯಬಹುದು. ಪಲ್ಸಾರ್ಗಳ ಮಿಡಿತ ಅಂದ್ರೆ ಅವುಗಳ ಗಿರಿಕೆಯ ಅವಧಿ ಸೆಕೆಂಡಿನ ಸಾವಿರದಲ್ಲಿ ಒಂದು ಭಾಗದಿಂದ 10 ಸೆಕೆಂಡ್ಗಳಷ್ಟು ಇರುತ್ತೆ. ಇದು ಸರಾಸರಿ ಮಿಡಿತ. ಕಳೆದ ಕೆಲ ದಶಕಗಳಿಂದ ಇಂತಹ ಸಾವಿರಾರು ಪಲ್ಸರ್ಗಳನ್ನ ಪತ್ತೆ ಹಚ್ಚಲಾಗೈತೆ. ಸೆಕೆಂಡ್ಗೆ 700ಕ್ಕೂ ಹೆಚ್ಚು ಸಲ ಮಿಡಿಯುವ ಪಲ್ಸಾರ್ಗಳನ್ನು ಕೂಡ ಪತ್ತೆ ಹಚ್ಚಲಾಗೈತೆ. ಹಾಲು ಹಾದಿ ಅಂದ್ರೆ ಮಿಲ್ಕಿ ವೇ ಬ್ರಹ್ಮಾಂಡದಲ್ಲಿನೇ ಈವರೆಗೆ 2200 ಪಲ್ಸಾರ್ಗಳನ್ನ ಗುರುತಿಸಲಾಗೈತೆ. 2019ರಲ್ಲಿ PSR J0250+5855 ಹೆಸರಿನ ಒಂದು ಪಲ್ಸಾರು 23.5 ಸೆಕೆಂಡ್ಗಳಿಗೆ ಒಮ್ಮೆ ಗಿರ್ಕಿ ಹೊಡೆಯೋದನ್ನ ಅಂದ್ರೆ ಮಿಡಿಯೋದನ್ನ ಚೀನಾದ ರೇಡಿಯೋ ದೂರದರ್ಶಿಗಳು ಪತ್ತೆ ಹಚ್ಚಿದ್ವು. ಇದು ನಿಧಾನವಾಗಿ ಮಿಡಿಯುವ pulsar. ಇಷ್ಟು ನಿಧಾನವಾಗಿ ಮಿಡಿಯುವ pulsar ವಿಜ್ಞಾನಿಗಳ ಕುತೂಹಲವನ್ನ ಕೆರಳಿಸಿತ್ತು. ಇದಾದ ನಂತರ 2022ರಲ್ಲಿ 54 ನಿಮಿಷಗಳಿಗೆ ಒಮ್ಮೆ ಮಿಡಿಯುವ B0329+54 pulsar ಪತ್ತೆಯಾಯಿತು. ಇನ್ನೂ ನಿಧಾನವಾಗಿ ಮಿಡಿಯುವ ಇತರ ಪಲ್ಸಾರ್ಗಳನ್ನು ಕೂಡ ಪತ್ತೆ ಹಚ್ಚಲಾಯಿತು. ಇವುಗಳಲ್ಲಿ ಒಂದು pulsar ಮಿಡಿತದ ಅವಧಿ 50 ನಿಮಿಷಗಳಾಗಿತ್ತು. ಇದು ಸಾಮಾನ್ಯ ಪಲ್ಸರ್ಗಳ ಮಿಡಿತಕ್ಕಿಂತ ಸಾವಿರಾರು ಪಟ್ಟು ನಿಧಾನಗತಿಯದು.
ಭಾರತ ಸೇರಿದಂತೆ ಹಲವು ದೇಶಗಳು ಕೈ ಜೋಡಿಸಿ ಆಸ್ಟ್ರೇಲಿಯಾ ದೇಶದಲ್ಲಿ ಜಗತ್ತಿನಲ್ಲಿಯೇ ದೊಡ್ಡದಾದಂಥ ರೇಡಿಯೋ ಟೆಲಿಸ್ಕೋಪ್ ಸ್ಥಾಪನೆ ಮಾಡಿದ್ದಾವೆ. ಈ ಟೆಲಿಸ್ಕೋಪ್ ಕೇಂದ್ರವನ್ನ ASCEP ಅಂದ್ರೆ Australian Square Kilometre Array Pathfinder ಅಂತ ಕರೀತಾರೆ. ಇದು ವಿಶ್ವದ ಅಂತರಿಕ್ಷದ ರೇಡಿಯೋ ಸಂಕೇತಗಳ ನಕಾಶೆಯನ್ನು ರಚಿಸುವ ಜಗತ್ತಿನ ಅತಿ ದೊಡ್ಡ ರೇಡಿಯೋ ದೂರದರ್ಶಕ. ಈ ದೂರದರ್ಶಕದ ಸಾಮರ್ಥ್ಯವನ್ನು ಕುರಿತಾಗಿ ಇನ್ನೊಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಇಂದು ಈ ದೂರದರ್ಶಕ ಪತ್ತೆ ಹಚ್ಚಿದ ಒಂದು ಸೋಜಿಗದ ಆಕಾಶಕಾಯದ ಬಗ್ಗೆ ತಿಳಿಯೋಣ. ಆಸ್ಟ್ರೇಲಿಯಾ ದೇಶದ ASCEP radio telescope radio ಸಂಕೇತಗಳಿಗಾಗಿ ಅಂತರಿಕ್ಷವನ್ನು ಜಾಲಾಡ್ತಾ ಇರಬೇಕಾದ್ರೆ ಭೂಮಿಯಿಂದ 13,000 ಬೆಳಕಿನ ವರ್ಷಗಳ ದೂರದಲ್ಲಿರುವ ASKAP J1839075 ಹೆಸರಿನಿಂದ ಗುರುತಿಸಲಾಗಿರುವ ಒಂದು ವಿಶಿಷ್ಟವಾದ ರೇಡಿಯೋ ಸಂಕೇತವನ್ನ ಗುರುತಿಸಿತು. ಆದರೆ ಈ ರೇಡಿಯೋ ಸಂಕೇತ ಬಂದ ಮೂಲ ಜಾಗದಲ್ಲಿ ಯಾವುದೇ ಆಕಾಶಕಾಯ ಇರಲಿಲ್ಲ. ಈ ಸಂಕೇತ ಅತ್ಯಂತ ಪ್ರಬಲ ಆಗಿದ್ದು ಅದರ ತೀವ್ರತೆ ಹೆಚ್ಚುತ್ತಾ ಹೋಗಿ ಗರಿಷ್ಠ ಮಟ್ಟ ತಲುಪಿ ನಂತರ ಇಳಿಯತೊಡಗಿ 15 ನಿಮಿಷಗಳ ಅವಧಿಯಲ್ಲಿ 95% ಕುಸಿತ ಇತ್ತು. ಅಸಾಮಾನ್ಯವಾಗಿರುವ ಈ ಆಕಾಶಕಾಯದ ಬಗ್ಗೆ ತಿಳಿಯೋದಕ್ಕೆ ವಿಜ್ಞಾನಿಗಳು ದಕ್ಷಿಣ ಆಫ್ರಿಕಾದಲ್ಲಿರುವ ಮಿರರ್ ಕ್ಯಾಟ್ ಸೇರಿದಂತೆ ಇತರ ಕಡೆ ಇರುವ ರೇಡಿಯೋ ದೂರದರ್ಶಕಗಳಂದ್ರೆ ರೇಡಿಯೋ ಟೆಲಿಸ್ಕೋಪ್ಗಳನ್ನ ಬಳಸಿಕೊಂಡ್ರು. ಈಗ ಈ pulsar 6 ಗಂಟೆ 45 ನಿಮಿಷಗಳ ಮಿಡಿತದ ಅವಧಿಯನ್ನ ಹೊಂದಿರೋದು ಗೊತ್ತಾಗಿದೆ. ಇಷ್ಟೊಂದು ನಿಧಾನಗತಿಯ ಮಿಡಿತ ವಿಜ್ಞಾನಿಗಳು ಪಲ್ಸಾರ್ಗಳನ್ನು ಕುರಿತಾದಂಥ ತಮ್ಮ ಸಿದ್ಧಾಂತಗಳನ್ನ ಮತ್ತೊಮ್ಮೆ ತಿರುಗಿ ಹಾಕುವಂತೆ, ತಿದ್ದುವಂತೆ ಮಾಡ್ತಾ ಇದೆ. ಯಾವುದೇ ನ್ಯೂಟ್ರಾನ್ ತಾರೆ ರೇಡಿಯೋ ಮಿಡಿತಗಳನ್ನ ಹೊರಡಿಸಬೇಕು ಅಂತ ಹೇಳಿದ್ರೆ ಅದು ವೇಗವಾಗಿ ತನ್ನ ಅಕ್ಷದ ಮೇಲೆ ಗಿರಿಕಿ ಹೊಡಿಬೇಕು. ಅಂದ್ರೆ ಅದರ ಕಾಂತವಲಯ ರೇಡಿಯೋ ಅಲೆಗಳನ್ನ ಹೊಮ್ಮಿಸುವಷ್ಟು ವೇಗವಾಗಿ ಸುತ್ತಬೇಕು. ಯಾಕಂದ್ರೆ ಸುತ್ತುವ ಕಾಂತಕ್ಷೇತ್ರ ಕಣ ವೇಗೋತ್ಕರ್ಷದಂತೆ ಅಂದ್ರೆ ಪಾರ್ಟಿಕಲ್ ಆಕ್ಸಿಲರೇಟರ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಇದರಲ್ಲಿ ನ್ಯೂಟ್ರಾನ್ ತಾರೆ ಕಾಂತಕ್ಷೇತ್ರದೊಂದಿಗೆ ಹೊಂದತಕ್ಕಂಥ ಅಂತಕ್ರಿಯೆ ಇಂಟರಾಕ್ಷನ್ ಹೊಂದಿದಾಗ ಗಾಮಾ ಕಿರಣಗಳು, ಎಲೆಕ್ಟ್ರಾನ್ಗಳು ಸಿಡಿದು ವೇಗೋತ್ಕರ್ಷ ಹೊಂದಿ ರೇಡಿಯೋ ಅಲೆಗಳ ಮಿಡಿತ ಉಂಟಾಗುತ್ತೆ. ಈಗಿನ ಭೌತ ವಿಜ್ಞಾನದ ಲೆಕ್ಕಾಚಾರಗಳಿಗೆ ಅನುಗುಣವಾಗಿ ರೇಡಿಯೋ ತರಂಗ ಹೊರಡಿಸುವ pulsar ನಿಮಿಷಕ್ಕೆ ಒಂದು ಕನಿಷ್ಠ ಒಂದು ಗಿರಿಕಿನಾದರೂ ಹೊಡೆಯಬೇಕು. ಇಲ್ಲದೇ ಇದ್ರೆ ರೇಡಿಯೋ ಅಲೆಗಳ ಉತ್ಪಾದನೆ ನಿಲ್ಲುತ್ತೆ. ಈ ಆಕಾಶಕಾಯ ಪತ್ತೆಯಾದ ನಂತರ ವಿಜ್ಞಾನಿಗಳು ನಿಧಾನಗತಿಯ ಮಿಡಿತದ ಕಾಯಗಳು ಪಲ್ಸರ್ಗಳಿಗಿಂತಲೂ ಬೇರೆಯದಾದ ಕ್ರಿಯೆಯಿಂದ ರೇಡಿಯೋ ತರಂಗಗಳನ್ನ ಹೊಮ್ಮಿಸ್ತಾ ಇರಬಹುದು, ಅಥವಾ pulsar ಆಗಿರದೆ ಬೇರೆಯದೇ ರೀತಿಯ ನಡವಳಿಕೆಯ ಹೊಸ ಬಗೆಯ ಆಕಾಶಕಾಯ ಆಗಿರಬಹುದು ಎನ್ನುವ ಸಂಶಯವನ್ನ ವಿಜ್ಞಾನಿಗಳು ತಾಳುವಂತೆ ಮಾಡಿದೆ. ಈ ಸಂಶಯ ನಿಜವಾದರೆ ಆಕಾಶಕಾಯಗಳು ಮತ್ತು ಪಲ್ಸಾರ್ಗಳನ್ನು ಕುರಿತಾಗಿ ಈವರೆಗೆ ಇರುವ ಸಿದ್ಧಾಂತ ಮತ್ತು ತಿಳುವಳಿಕೆಗಳನ್ನ, ವಿವರಣೆಗಳನ್ನ ತಿದ್ದಿ ಮಾರ್ಪಾಡು ಮಾಡಬೇಕಾಗುತ್ತೆ. ಸಾಮಾನ್ಯ ಪಲ್ಸರ್ಗಳಲ್ಲಿ ಅದರ ಗಿರಿಕಿ ಅಕ್ಷ ಮತ್ತೆ ಕಾಂತೀಯ ಅಕ್ಷ ಸ್ವಲ್ಪವೇ ಕೋನದಲ್ಲಿ ಸರಿದಿರ್ತವೆ. ಆದರೆ ಈಗ ಪತ್ತೆಯಾಗಿರುವ 6.5 ಗಂಟೆ ಮಿಡಿತದ ಈ ಆಕಾಶಕಾಯದಲ್ಲಿ ಗಿರಿಕಿ ಹೊಡೆಯುವ ಮತ್ತು ಅದರ ಕಾಂತಕ್ಷೇತ್ರಗಳ ಅಕ್ಷಗಳ ನಡುವೆ 90 ಡಿಗ್ರಿ ತಿರುಕೊಂಡಿದ್ದಾವೆ. ಆದ್ದರಿಂದ ಈ ಕಾಯ ಅಂದಾಜು 3.5 ಗಂಟೆಗಳ ಅವಧಿಯಲ್ಲಿ ಒಂದು ಮಧ್ಯಂತರ ಮಿಡಿತವನ್ನು ಕೂಡ ದಾಖಲೆ ಮಾಡಿದೆ. ಇಂತಹುದೇ ನಿಧಾನ ಮಿಡಿತದ ಇತರ ಆಕಾಶಕಾಯಗಳು ಪತ್ತೆಯಾಗಿ ಹೆಚ್ಚಿನ ಅಧ್ಯಯನ ನಡೆದಾಗ ಇವುಗಳ ಹಿಂದಿರುವ ರಹಸ್ಯ ಬಯಲಾಗಬಹುದೆನ್ನುವ ಆಶಾಭಾವನೆ ಸದ್ಯಕ್ಕಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಇಂಥ ಅದ್ಭುತ ವೈಜ್ಞಾನಿಕ ಖಗೋಳೀಯ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.